ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ದಾಸನಾಳ ಗ್ರಾಮದಲ್ಲಿ ಇಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ದಾಸನಾಳ ಗ್ರಾಮದ ಹಿರೇಮಠ ಸಂಸ್ಕೃತಿ ಪ್ರತಿಷ್ಠಾನ ದಾಸನಾಳ್ ಮತ್ತು ಎನ್ ಆರ್ ಆಸ್ಪತ್ರೆ ವಡ್ಡ ವಡ್ಡರಹಟ್ಟಿ ಗಂಗಾವತಿ ಇವರ ಸಹಯೋಗದಲ್ಲಿ ಇಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದ ನಡೆಯುವ ಸ್ಥಳ ಹಿರೇಮಠ ಆವರಣ ದಾಸನಾಳದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟಕರಾಗಿ ಆಗ ಆಗಮಿಸಿದ ಶರಣಬಸಪ್ಪ ಕೋಲ್ಕಾರ್ ಇತಿಹಾಸ ತಜ್ಞರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನು ದಾಸನಾಳ ಗ್ರಾಮದ ಹಿರಿಯ ಮುಖಂಡರಾದ ಶ್ರೀಕಂಠಯ್ಯ ತಾತನವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಅರ್ಜುನ ನಾಯಕ್, ದೇವೇಂದ್ರಪ್ಪ ವೀರ ಗ್ರಾಮೀಣ ಅಭಿವೃದ್ಧಿ ಹಾಗೂ ಕಲ್ಯಾಣ ಸಂಸ್ಥೆ ದಾಸನಾಳ್, ಸಂಗಮೇಶ್ ಸುಗ್ರೀವ ಜನಸೇವಾ ಸಮಿತಿ ದಾಸನಾಳ್, ಬಸಪಟ್ಟಣ ಶರಣಬಸವೇಶ್ವರ ಪತ್ತಿನ ಸೌಹಾರ್ದ ಸಹಕಾರ ಸಂಘ ಬಸಪಟ್ಟಣದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಅರ್ಜುನ ನಾಯಕ್, ಹಮೀದ್ ಹುಸೇನ್ ಎನ್ ಆರ್ ಸಂಸ್ಥೆಯ ಮುಖ್ಯಸ್ಥರು, ಜಿ ಎಂ ವಿಜಯಲಕ್ಷ್ಮಿ ನಿವೃತ್ತ ಉಪಾಧ್ಯಕ್ಷ ಉಪ ಉಪಾಧ್ಯಾಯಿನಿ, ಬಸಪಟ್ಟಣದ ರೈತ ಮುಖಂಡರಾದ ಮೊಹಮ್ಮದ್ ದಳಪತಿಯವರು, ಶಿವಾನಂದ ಅವರು, ಹೇಮಗುಡ್ಡ ಬಸವರಾಜ್ ವಕೀಲರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಆರೋಗ್ಯ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಶಿಬಿರದ ಸದುಪಯೋಗವನ್ನು ದಾಸನಾಳ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಎಲ್ಲ ಜನರು ಭಾಗವಹಿಸಿ ಈ ಉಚಿತ ಶಿಬಿರದಲ್ಲಿ ಭಾಗವಹಿಸಿ ಚಿಕಿತ್ಸೆಯನ್ನು ಪಡೆದುಕೊಂಡರು. ಅದಾದ ನಂತರ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಎಲ್ಲ ಗಣ್ಯರಿಗೆ ದಾಸನಾಳ್ ಹಿರೇಮಠ ಸಂಸ್ಕೃತಿ ಪ್ರತಿಷ್ಠಾನ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಗಿತ್ತು. ನಂತರದಲ್ಲಿ ಚಿಕಿತ್ಸೆ ಬಂದ ದಾಸನಾಳ ಗ್ರಾಮದ ಎಲ್ಲ ಭಾಗದ ಜನರಿಗೆ ಉಚಿತ ಚಿಕಿತ್ಸೆಯನ್ನು ಈ ಕಾರ್ಯಕ್ರಮದಲ್ಲಿ ನೀಡಲಾಗಿತ್ತು. ನಂತರ ಮೆಡಿಸಿನ್ ಪ್ರತಿಯೊಂದು ಜನರಿಗೆ ಏನು ಉಪಯೋಗ ಇದೆ, ಆ ಸಂಸ್ಥೆ ಎನ್ ಆರ್ ಸಂಸ್ಥೆ ಆ ವ ದಾಸನಾಳ ಗ್ರಾಮದಲ್ಲಿ ಉಚಿತವಾಗಿ ಔಷಧಗಳನ್ನು ವಿತರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಲ್ಲಾ ಜನ ಎನ್ ಆರ್ ಇ ಜಿ ಕೆಲ್ಸಕ್ಕೆ ಹೋಗ್ಯಾರ ಅಂದ್ರೆ ಅವ್ರು ಆರೋಗ್ಯವಾಗಿದ್ದಾರ, ಆ ಕಾರಣಕ್ಕೆ ಅವ್ರು ದುಡಿಯಕ್ ಹೋಗ್ಯಾರ. ಅವ್ರ ಏನಾದ್ರೂ ಆರೋಗ್ಯವಾಗಿಲ್ಲ ಅಂದ್ರೆ ಅಲ್ಲಿ ದುಡಿಯಕ್ ಹೋಗಿದ್ದಾರೆ, ಇಲ್ಲಿ ಬಂದು ಕುಂದಿರ್ತಿದ್ರು ಎಲ್ಲರೂ. ಏನ್ ಸರ್ ಅಬ್ದುಲ್ ರೆಹಮಾನ್ ಸಾಹೇಬ್ರು ಹೇಳಿದ್ರು, ನಾವು ಇಲ್ಲಿ ಸೇವೆ ಮಾಡ್ಲಿಕ್ಕೆ ಬಂದೀವಿ, ನಾವಿಲ್ಲಿ ಸೇವೆ ಮಾಡ್ಲಿಕ್ಕೆ ಬಂದೀವಿ, ಇಲ್ಲಿ ಏನೋ ದುಡ್ಕನಕ್ ಬಂದಿಲ್ಲ, ನಾವು ಗ್ರಾಬ್ ಮಾಡಕ್ ಬಂದಿಲ್ಲ, ಇಲ್ಲಿ ಸೇವೆ ಮಾಡ್ಲಿಕ್ಕೆ ಬಂದೀವಂತ. ಈ ಸೇವೆಯನ್ನ ತಗೊಳಂತ ಶಕ್ತಿ ಈ ಭಾಗದ, ಈ ಗ್ರಾಮೀಣ ಭಾಗದ ಪ್ರತಿಯೊಬ್ಬರಲ್ಲಿ ಇರ್ಲಿ. ಆ ಶಕ್ತಿ ಬರ್ಬೇಕು ಅಂದ್ರೆ ಆರೋಗ್ಯವಾಗಿ ಇದ್ದು ಈ ಶಕ್ತಿಯನ್ನ ತಗೊಂಡ್ಲಿ ಅನ್ನೋಂಥದ್ದು ನನ್ನ ವಿನಂತಿ. ಇದಕ್ಕೆಲ್ಲದಕ್ಕೂ ಒಂದು ಮರಾಠಿ ಒಳಗ್ ಗಾದೆ ಐತಿ, ನಾವೇನು ಗಳಿಸ್ತೀವಂತ ಸಂಬಂಧ ಇಲ್ಲ, ಏನು ಗಳಿಸಿದ ಮೇಲೆ ಏನು, ಏನು ಉಳಿಸ್ಕೊಂತೀವಿ ಅನ್ನೋದು ಕೂಡ ಸಂಬಂಧ ಇಲ್ಲ. ಅದಕ್ಕೆ ಏನು ಉಳಿದ ಮೇಲೆ ಏನು ಅಳಿತೈತಿ, ಏನು ಅಳಿದ ಮೇಲೆ ಶಾಶ್ವತ ಆಗಿ ಏನು ಉಳಿತೈತಿ ಅನ್ನೋದೇನೈತಲ್ಲ, ಅದಕ್ಕೊಂದು ಗಾದೆ ಐತಿ, ಶಿರ್ ರಹಿತು ಪಗಡಿ ಹಜಾರ್, ಶಿರ್ ರಹಿತು ಪಗಡಿ ಹಜಾರ್. ತಲೆ ಇದ್ರೆ ಪಟಕ ಸಾವಿರ ಕಟ್ಬೋದು ನಾವು, ತಲೆ ಇದ್ರೆ ಪಟಕ ಸಾವಿರ ಕಟ್ಬೋದು. ತಲೆನಿಲ್ಲ ಅಂದ್ರೆ ಪಟಕನ ಎಲ್ಲಿ ಕಟ್ತೀರಿ, ಯಾರಿಗೆ ಕಟ್ತೀರಿ? ಯಾರಿಗೂ ಕಟ್ಟಕ್ಕಾಗಲ್ಲ. ಅಂದ್ರೆ ಇದ್ರ ಅರ್ಥ, ಜೀವ ಇದ್ರೆ ಜೀವನದಲ್ಲಿ ಸಾವಿರ ಸಾಧನೆಗಳನ್ನು ಮಾಡ್ಬೋದು ನಾವು. ಜೀವ ಇದ್ರೆ ಜೀವನದಲ್ಲಿ ಸಾವಿರ ಸಾಧನೆಗಳನ್ನು ಮಾಡ್ಬೋದು. ಜೀವನ ಇಲ್ಲ ಅಂದ್ರೆ ಏನ್ ಸಾಧನೆ ಮಾಡಕ? ಜೀವನ ಇಲ್ರಿ ವ್ಯಕ್ತಿನೆಲ್ಲ ಏನ್ ಮಾಡ್ತಾನೆ? ಮೋದಿ ಅನ್ನಂತ ವ್ಯಕ್ತಿ ಇವತ್ತೆಲ್ಲರಿಗೂ ಕೂಡ ವಿಶ್ವಕ್ಕೆ ಯೋಗವನ್ನ ಕಲಿಸ್ಬೇಕು, ವಿಶ್ವಕ್ಕೆ ಯೋಗವನ್ನ ತಿಳಿಸ್ಬೇಕು ಅಂತೇಳಿ ನಿನ್ನೆ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿದ್ರು. ಕಾರಣ, ಅವತ್ತಿನ ಕಾಲಕ್ಕೆ ಸಾಹೇಬ್ರು ಹೇಳಿದ್ರು, ಕೊಲ್ಕರ್ ಸಾಹೇಬ್ರು ಅವತ್ತಿನ ಕಾಲಕ್ಕೆ ಯೋಗ ಅಂತ ಹೇಳಿದ್ರು. ಒಪ್ಪತ್ ನಾ ಮಾತನ್ನ, ನಾನು ಒಪ್ಪಂತ ವಿಚಾರ. ಯಾಕಂದ್ರೆ ಸೌಲಭ್ಯಗಳು ಜಾಸ್ತಿ ಆದಲ್ಲಿ ಸೋಮಾರಿಗಳು ಜಾಸ್ತಿ ಆಗ್ತಾರ, ಸೌಲಭ್ಯಗಳು ಜಾಸ್ತಿ ಆದ್ರೆ ಸೋಮಾರಿಗಳು ಜಾಸ್ತಿ ಆಗ್ತಾರ. ಸೌಲಭ್ಯ ಕಮ್ಮಿ ಇದ್ದಾಗ ನಾವು ನಡ್ಕಂತ ಹೋಗ್ತೀವಿ, ಆರೋಗ್ಯ ಬಹಳ ಚಂದ ಇತ್ತು ನಮಗೆ ಅವಾಗ. ಈಗ ಸೈಕಲ್ ಅದಾವ, ಐವತ್ ಲಕ್ಷ ಕಾರ್ ತಗಂದೀವಿ, ಊರ್ ತುಂಬಾ ಬಸ್ ಅದಾವ. ಆದ್ರೆ ಇವತ್ತೇನಾಗ್ತಾ ಇದೀವಿ ನಾವು, ಜೊತೆಗೆ ಹೆಂಡ್ರನೋ ಮಕ್ಕಳನ್ನೋ ಇಲ್ಲ ತಮ್ಮನಾರನೋ ಅಣ್ಣನ ಕರ್ಕೊಂಡು ಹಾಸ್ಪಿಟ್ಲ್ ಹೋಗ್ತಾ ಇದೀವಿ. ಸೌಲಭ್ಯಗಳು ಜಾಸ್ತಿ ಆಗ್ಬಾರ್ದು ಮನುಷ್ಯನಿಗೆ, ಸೋಮಾರಿತನ ಜಾಸ್ತಿ ಆಗುತ್ತ ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಹೆಜ್ಜೆ ಇಡಬೇಕಾದ್ರೆ ಪ್ರತಿ ಜೀವನ ನಡೆಸ್ಬೇಕು. ಆದ್ನಂದ್ರೆ ನಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಜೀವನದ ಬಗ್ಗೆ ನಾವು ಕಾಳಜಿ ವಹಿಸ್ಬೇಕಾಗತ್ತೆ.
ಅವ್ರಿಗೆ ರೂರಲ್ ಏರಿಯಾದ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಹಳ್ಳಿ ಭಾಗದಲ್ಲಿ ಆಸ್ಪತ್ರೆಯನ್ನ ತೆಗೆದು ಈ ಒಂದು ಆ, ಗ್ರಾಮೀಣ ಭಾಗಕ್ಕೆ ಆರೋಗ್ಯದ ಸಮಸ್ಯೆಯನ್ನ ನೀಗಿಸಲು ಅವರು ಪಣ ತೊಟ್ಟಿದ್ದಾರೆ. ಅವರಿಗೆ ನಮ್ಮ ಶ್ರೀಮಠದ ಕಡೆಯಿಂದ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ.
ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಅನುಕೂಲ ಆಗ್ತೈತೆ ಅನ್ನುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ಏ ನಮ್ಮ ದಾಸನಾಳ ಗ್ರಾಮದ ಹಿರೇಮಠ ಸಾಂಸ್ಕೃತಿಕ ಪ್ರತಿಷ್ಠಾನ ಮತ್ತು ಎನ್ ಆರ್ ಆಸ್ಪತ್ರೆ ಇವರ ಒಂದು ಸಹಯೋಗದಲ್ಲಿ ನಿಜವಾಗ್ಲೂ ಈ ಒಂದು ಅದ್ಭುತವಾದಂತಹ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನ ನಿಜವಾಗ್ಲೂ ನಮ್ಮ ಗ್ರಾಮದ ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲ ಮಹನೀಯರು ಇದನ್ನ ಸದುಪಯೋಗ ಪಡಿಸ್ಕೊಳ್ತಾರೆ ಅನ್ನುವಂಥ ಮಾತನ್ನ ಸಂದರ್ಭದಲ್ಲಿ ಯಾವ ಉದ್ದೇಶ ಇಟ್ಟುಕೊಂಡು ಆಯೋಜನೆ ಆಗಿದೆ ಆ ಒಂದು ಉದ್ದೇಶವನ್ನ ಈಡೇರಿಸುವಂತ ಕೆಲಸ ಆಗ್ತದೆ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಆರೋಗ್ಯವನ್ನ ಆರೋಗ್ಯ ಕಡೆಗೆ ನಾವು ಗಮನ ಕೊಡೋಣ. ಯಾಕಂದ್ರೆ ಆರೋಗ್ಯ ಸರ್ ಹೇಳಿದಾಗೆ ತುಂಬಾ ಅಮೂಲ್ಯ ನಮ್ಮ ಜೀವನಕ್ಕೆ. ಯಾಕಂದ್ರೆ ನಮ್ಗೆ ಆರೋಗ್ಯನೇ ಇಲ್ಲ ಅನ್ನಪ್ಪ ನಾವ್ ಏನ್ ಮಾಡ್ಲಿಕ್ಕೆ ಸಾಧ್ಯ ಹೇಳಿ? ಹಾಗಾಗಿ ನಾವು ಆರೋಗ್ಯದ ಕಡೆ ಹೆಚ್ಚಿಗೆ ಗಮನ ಕೊಡೋಣ. ಯಾವುದೇ ಕಾರಣಕ್ಕೂ ಇವತ್ತು ಜೀವನಕ್ಕೆ ಎಷ್ಟು ಹಣ ಮಾಡುವಂಥದ್ದಿರ್ಬೋದು, ಇನ್ನೊಂದಿರ್ಬೋದು, ಅದಕ್ಕಿಂತಲೂ ಪ್ರಮುಖವಾಗಿ ನಾವು ಆರೋಗ್ಯದ ಕಡೆ ಗಮನ ಕೊಟ್ಟಾಗ ಮಾತ್ರ ನಮ್ಮ ಜೀವನ ಎಲ್ಲ ಒಂದ್ ಕಡೆ ಒಳ್ಳೆ ದಾರಿ ಕಡೆ ಹೋಗ್ತೈತೆ ಅನ್ನುವಂಥ ಮಾತನ್ನ ಸಂದರ್ಭ
ಮಾಡೋದು, ನಮ್ಮ ಹಿರಿಯರ ಆಶೀರ್ವಾದ ಮಾಡೋದು ಆಯುರಾರೋಗ್ಯ ಭಾಗ್ಯ ಅಂತ ಹೇಳ್ತಾರೆ. ಮೊದಲಿಗೆ ಆಯುರ ಆಯುರ ಆರೋಗ್ಯ ಅಂತ ಹೇಳ್ತಾರೆ. ನಿನಗೆ ಸಂಪತ್ತು ಬರಲಿ, ನಿನಗೆ ಕಾರ್ ಬರಲಿ ಅಂತ ಯಾರು ಆಶೀರ್ವಾದ ಮಾಡಲ್ಲ. ಅದಕ್ಕೆ ಹಾಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಆರೋಗ್ಯ. ಆ ಆರೋಗ್ಯ ನಮಗೆ ಪೂರ್ವ ಕಾಲದಲ್ಲಿ ನಾವು ಪ್ರಕೃತಿ ಸಹಜವಾಗಿ ಬದುಕ್ತಾ ಇದ್ವಿ, ಎಲ್ಲರದ್ದು ಆರೋಗ್ಯ ಇತ್ತು. ನಮ್ಮ ಹಳ್ಳಿಗಳು, ಗ್ರಾಮಾಂತರ ಪ್ರದೇಶಗಳಲ್ಲಂತೂ ಅವೇ ಪ್ರತಿ ಮನೆ ಮನೆ ಕೂಡ ಹಾಸ್ಪಿಟಲ್ ಥರ ಇದು. ನಮ್ಮ ಅಡುಗೆ ಮನೆ ನಮಗೆ ಏನಾಗಿತ್ತು ಅಂತ ಹೇಳಿದ್ರೆ ಮೆಡಿಕಲ್ ಸ್ಟೋರ್ ಆಗಿತ್ತು.
ಸುಮಾರು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ಈ ಭಾಗದಾಗ, ನಾನು ಜಾಸ್ತಿ ಈ ಭಾಗದಾಗ ಜಾಸ್ತಿ ಇರೋದ್ರಿಂದ ಪ್ರತಿ ತಿಂಗಳ ಒಂದು ಕಣ್ಣಿನ ಶಿಬಿರ ಇರ್ಬೋದು, ವೇಗದ ಶಿಬಿರ ಇರ್ಬೋದು, ಆಮೇಲೆ ವರ್ಷಕ್ಕೊಂದು ಅದ್ಭುತವಾದ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾನೆ ಬಂದಿದೆ. ಆದರೆ ಆ ಸಂಸ್ಕೃತಿಯನ್ನು ಇಡೀ ದಾಸನಾಳ ಗ್ರಾಮ ಅಲ್ಲದೇ ಇಡೀ ಭಾಗದ ಹಳ್ಳಿಗಳಿಗೆಲ್ಲ ತಿಳಿಸ್ಕೊಂತಾನೆ ಒಳ್ಳೆಯ ಒಂದು ಕಾರ್ಯಕ್ರಮ, ಅದ್ಭುತವಾದ ಕಾರ್ಯಕ್ರಮ ಅಂತ ಆ ಮಠ ವತಿಯಿಂದ ಮಾಡ್ತಾ ಬಂದಿರ್ತಾರೆ. ಹಂಗಾಗಿ ಇವತ್ತು ಈ ಮಠ ವತಿಯಿಂದ ಇವತ್ತೊಂದು ಏನು ಈ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಒಳ್ಳೆ ಕೆಲಸ. ಯಾಕಪ್ಪ ಅಂದರೆ ಇವತ್ತು ಆರೋಗ್ಯ ಮನುಷ್ಯನಿಗೆ ಮೇನು ಮುಖ್ಯ. ನಾವು ಎಷ್ಟು ದುಡಿದು ಏನು ಮಾಡಿದ್ರು ಸಂಬಂಧ ಇಲ್ಲ, ಆರೋಗ್ಯನೇ ಮೇನ್ ಮುಖ್ಯ. ಅದು ಆಲ್ರೆಡಿ ನಮ್ಮ ಕೋಲ್ಕರ್ ಸರು, ರೈಮನ್ ಸರು ಎಲ್ಲ ಹಿರಿಯರು ಆಗಲ್ಲ ಆಲ್ರೆಡಿ ಅದ್ರ ಬಗ್ಗೆ ಮಾತಾಡಿದ್ರೆ ನಾನು ಮಾತಾಡೋದೇನು ಅಷ್ಟೇನಿಲ್ಲ. ಇವತ್ತು ಎಲ್ಲರೂ ದುಡಿಮೆ ಕಡೆ ಗಮನ ಇರಲ್ಲ, ಆದ್ರೆ ಬೇಡ ಅನ್ನಂಗಿಲ್ಲ, ಆದ್ರೆ ಆರೋಗ್ಯ ಸತೆ ಆರೋಗ್ಯ ಕಡೆ ಗಮನ ಜಾಸ್ತಿ ಇರ್ಬೇಕು. ಯಾಕಪ್ಪ ಅಂದ್ರೆ ಇವತ್ತು ನಾವು ಏನೇ ಆದ್ರೂ ಮುಂದೆ ಹೋಗಿ ದುಡಿದು ನಾವು ದೊಡ್ಡ ಪ್ರಮಾಣದ ಬೆಳಿತೀವಿ ಅಂದ್ರೆ ನಾವು ಆರೋಗ್ಯವಾಗಿ ಫಸ್ಟ್ ನಮ್ಮ ದೇಹದ ಕಡೆ ಆರೋಗ್ಯ ನಾವು ಇತ್ತಂದ್ರೆ ನಾವು ಏನ್ ನಾವು ಗಳಿಸಿ ಏನ್ ಮಾಡಿದ್ರು ಅದು ಸಾರ್ಥಕ ಆಗುತ್ತೆ. ನಾವು ಆರೋಗ್ಯ ಇರ್ಲಾರ್ದ ನಾವು ಅಲ್ಲಿ ದುಡಿದು ಇಷ್ಟು ಗಳಿಸ್ತು, ಅದು ಮಾಡ್ದು ಇದು ಮಾಡ್ತು, ರಾಜಕೀಯ ಒಳಗೆ ಬೆಳಿತೀವಿ ಅಂದ್ರೆ ಅದು ಸಾಧ್ಯ ಆಗಲ್ಲ. ಯಾಕಂದ್ರೆ ದುಡಿದದ್ದನ್ನು ಇಟ್ಟು ನಾವು ಹೋಗ್ಬೇಕಾಗುತ್ತೆ.
ಕಾರ್ಯಕ್ರಮ ಮಾಡ್ತೀವಿ. ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಮಾತು ಕೊಡ್ತಾ ಇದ್ದೀವಿ. ನಮ್ಮ ತಾತನವರು ನಮ್ಮ ಮಠ ನಮ್ಮ ಜೊತೆಗಿದ್ನಂದ್ರೆ ಇಂತಹ ಕಾರ್ಯಕ್ರಮ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕೆ ಸಹಕಾರ ಕೊಟ್ಟಿರುವಂತ ಎಲ್ಲರೂ, ಬ್ಯಾಂಕ್ನವರಾಗಿರ್ಬೋದು, ಸುಗಿರವರಾಗಿರ್ಬೋದು, ಆಮೇಲೆ ಸಂಗಮೇಶ್ ಅವರಾಗಿರ್ಬೋದು, ಇನ್ನಿತರರು ಯಾರ್ಯಾರು ಇದಕ್ಕೆ ಕೈ ಜೋಡಿಸಿದರೆ ಅವರೆಲ್ಲರಿಗೂ ನನ್ನ ವೈಯಕ್ತಿಕ ಕಡೆಯಿಂದ ಅಭಿನಂದನೆ. ಕಾರ್ಯಕ್ರಮವನ್ನು ನಮ್ಮ ಹಳ್ಳಿ ಜನರು ಉಪಯೋಗಿಸಬೇಕು. ಯಾಕಂದ್ರೆ ದವಾಖಾನಿಗೆ ಹೋದ್ರೆ ಮೊನ್ನೆ ಇವರು ಅಜ್ಮೀರ್ ನಂದಾಪುರ ಹೇಳಿದಂಗೆ ಟಚ್ ಮಾಡಿದ್ರೆ ಆ ಸಾವಿರ ರೂಪಾಯಿ ಅಂತ, ಜಸ್ಟ್ ಹಿಂಗ್ ಟಚ್ ಮಾಡಿದ್ರೆ ಸಾವಿರ ರೂಪಾಯಿ ಈಗ ದವಾಖಾನೆ. ಅಂತ ಒಂದು ಟಚ್ಚಿನ ಕೆಲಸ ಮಾಡೋಕಿನ ಇಂಥ ಒಂದು ಆರೋಗ್ಯ ಶಿಬಿರ, ಉಚಿತ ಆರೋಗ್ಯ ಶಿಬಿರವನ್ನು ನಮ್ಮ ಹಳ್ಳಿ ಜನರು ಉಪಯೋಗ ಮಾಡ್ಕೋಬೇಕಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಹಳ್ಳಿಯಲ್ಲಿ ನಾನು ಎನ್ ಆರ್ ಆಸ್ಪತ್ರೆ ರೆಹಮಾನ್ ಸರ್ ನನಗೆ ಹೇಳಿದಾಗ ನಾನು ಹೇಳಿದೆ, ಸರ್ ನಿಮ್ದೊಂದು ನಾನು ನೂರು ಸಲ ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆನೆ, ಯಾಕಂದ್ರೆ ನಿಮ್ ಫ್ಯಾಮಿಲಿ ಬಂದು ನಮ್ಮೂರಲ್ಲಿ ಫ್ರೀ ಟ್ರೀಟ್ಮೆಂಟ್ ಕೊಡ್ತಂದ್ರೆ ನಮ್ಮಂತ ಅದೃಷ್ಟವಂತರು ಯಾರಿಲ್ಲ ಅಂತೇಳಿ ಅವಾಗ ಹೇಳಿ ಹಿಂದೆಲ್ಲ ನಿರ್ಣಯ ತಗೊಂಡು ನಾವೊಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ವಿ ಸ್ನೇಹ ಸಿದ್ಧಿ ಟ್ರಸ್ಟ್ ವತಿಯಿಂದ. ಹಿಂಗೆ ಸರ್ ಇನ್ನೊಂದು ನಾವು ನಮ್ ಜಡೆ ತಾತ್ಮರ ಒಂದು ಮಾತಾಡಿ ಒಂದು ದೊಡ್ಡ ಪ್ರೋಗ್ರಾಮ್ ಕೋಲ್ಕರ್ ಸರ್ ನೋಡಂಗೆ ಲಕ್ಷಾಂತರ ಜನ ಸೇರಿಸೋದು ಒಂದು ಕಾರ್ಯಕ್ರಮ ಮಾಡ್ತೀವಿ ಸರ್. ನೆಕ್ಸ್ಟ್ ಟೈಮ್ ಮಾಡ್ತೀವಿ, ಯಾಕಂದ್ರೆ ನಾವು ಹಳ್ಳಿಯರೆಲ್ಲರೂ ಸೇರಿ ಒಂದು ಲಕ್ಷಾಂತರ ಜನ ಸೇರುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಎನ್ ಆರ್ ಆಸ್ಪತ್ರೆ ಅವರು ನಮಗೆ ಸಹಕಾರ ಕೊಡ್ಬೇಕಂತ ಅವ್ರಲ್ಲಿ ಕೂಡ ಕೇಳ್ಕೊತಾ ಇದ್ದೀನಿ. ಮತ್ತೆ ಇಲ್ಲಿ ವೇದಿಕೆ ಮೇಲೆ
ಬರಲಿ ಜನರು, ಅವ್ರಿಗೆ ನಾವು ಅವರು ಲೋಕಲ್ನಲ್ಲೇ ತೋರಿಸ್ಕೊಂಡಂಗೆ ಆಗಿರ್ಬೇಕು. ಅವ್ರಿಗೆ ವೆಚ್ಚ ಏನಿದೆಲ್ಲ ಸಾರಿಗೆ ವೆಚ್ಚವನ್ನು ನಾವು ಅದನ್ನು ಲೆಸ್ ಮಾಡುವ ರಿಯಾಯಿತಿ ಕೊಡುವಂತಹ ಯೋಜನೆ ಕೂಡ ನಾವು ಇಟ್ಕೊಂಡಿದ್ದೀವಿ. ಆಮೇಲೆ ಹಿರೇಮಠದವ್ರಿಗೆ ನಾನು ಧನ್ಯವಾದ ಹೇಳ್ತಾ, ಅವ್ರಿಗೆ ಕೂಡ ನಾವು ವಿಶೇಷವಾಗಿ ಅವರು ಅವರು ಇದು ಕೇಸ್ಗಳಿಗೆ ನಾವು ಐದು ಪ ಸ್ವಲ್ಪ ಪರ್ಸೆಂಟೇಜ್ ನಾವು ಮೀಸಲಿಡಬೇಕಂತೇಳಿ ರಿಯಾಯಿತಿಗಳನ್ನು ಕೊಡಬೇಕಂತೇಳಿ ನಾವು ಯೋಚನೆ.
ಜನ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ, ಅದು ಸ್ವಲ್ಪ ಅವರಿಗೆ ಆಲಸ್ಯ. ಅದನ್ನು ತಾವು ಉಪಯೋಗಿಸ್ಬೇಕಂತೇಳಿ ನಾವು ವಾಟ್ಸಪ್ ಮುಖಾಂತರ, ಟೇಟ್ಸ್ ಮುಖಾಂತರ, ಒಂದು ವಾರದ ಮುಖಾಂತರ ಇಟ್ಟಿದ್ದೀವಿ. ಅಚಾನಕ್ ಇವತ್ತು ಎನ್ ಆರ್ ಜಿ ಕಾರ್ಯಕ್ರಮ ಬಂದ್ಬಿಡ್ತಿ, ಜನರು ಆ ಕಡೆ ಹೋಗಿದ್ದಾರೆ. ಬಹುಶಃ ಎರಡು ಗಂಟೆ ನಂತರ ಅವ್ರು ಬಂದು ಈ ಒಂದು ಕಾರ್ಯಕ್ರಮದ ಉಪಯೋಗವನ್ನು ತಾವು ಪಡೆದುಕೊಳ್ತಾರೆ ಅಂತ ಅನ್ನೋ ಒಂದು ವಿಶ್ವಾಸ ನನಗಿದೆ. ಈ ಕಾರ್ಯಕ್ರಮದಲ್ಲಿ ಮಾಡಬೇಕಾಗಿದೆ. ಮಠಗಳ ಕೆಲಸ ಮತ್ತು ಆಸ್ಪತ್ರೆಯ ಕೆಲಸ ಎರಡೂ ಒಂದೇ ಆಗಿರುತ್ತದೆ. ಮಠಗಳು ಇಂದಿನ ದಿನದಲ್ಲಿ ಅವರು ಆಯುರ್ವೇದಿಕ ಪದ್ಧತಿಯಿಂದ ಜನಸಾಮಾನ್ಯರಿಗೆ ಆರೋಗ್ಯವನ್ನು ಮತ್ತು ಒಂದು ಧರ್ಮದ ನೀತಿ ನಡವಳಿಕೆಯಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು ಒಂದು ಸುಶಿಕ್ಷಿತ ಸಂಸ್ಕಾರದಿಂದ ಒಂದು ಸಾಮಾಜಿಕ ಕಾರ್ಯಕ್ರಮದ ಮುಖಾಂತರ ಮುನ್ನೆಲೆಗೆ ತರ್ತಾ ಇದ್ರು. ಇವತ್ತು ನಾವು ಎಲ್ಲ ಪಾಶ್ಚಿಮಾತ್ಯ ಕಡೆಗೆ ಒಲವು ತೋರಿದ್ರಿಂದ ನಮಗೆ ಆಸ್ಪತ್ರೆ ಅವಶ್ಯವಾಗಿದೆ.
ಇದರಲ್ಲಿ ಎಲ್ಲ ಮಷಿನ್ಗಳೇ ನಮ್ಗೆ ಬೇಕಾಗಿದೆ, ಎಲ್ಲ ಕೂತಲ್ಲೇ ಮಾಡ್ತಾ ಇದ್ವಿ. ಯಾವ ಕೆಲಸಗಳನ್ನ ನಮ್ಮ ದೇಹಕ್ಕೆ ಕೊಡ್ತಾ ಇಲ್ಲ, ಚಟುವಟಿಕೆಗಳು ಎಲ್ಲ ಭಾಗಗಳಿಗೆ ಸಿಗ್ತಾ ಇಲ್ಲ. ಇವನ್ ನಮಗೆ ಬಿಸಿಲು ಸಿಗ್ತಾ ಇಲ್ಲ, ಹಾಗಾಗಿ ಮತ್ತೆ ಹೋಗಿ ಬಿಸಿಲಿಗೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ವಿಟಮಿನ್ ಡಿ ಟ್ಯಾಬ್ಲೆಟ್ ಅನ್ನ ತಗೊಳ್ಬೇಕಾಗ್ತದೆ. ಸೊ ಈ ತರದ್ದೆಲ್ಲ ಇವತ್ತು ಇರೋದ್ರಿಂದ ಪೂರ್ಣ ಅವ್ರು ಹೇಳಿದಾಗ ಕಮರ್ಷಿಯಲ್ ಆಗಿ ಮಾಡ್ಕೊಂಡಿದ್ದಾರೆ. ಅಷ್ಟಾಗದೇ ಇದ್ರು ಒಂದ್ ಸ್ವಲ್ಪ ಯಾರಿಗೆ ದೈಹಿಕ ಚಟುವಟಿಕೆಗಳನ್ನು ಯಾರ್ಯಾರು ಮಾಡ್ತಾ ಇದ್ದೀವಲ್ಲ ಅವರಿಗೆ ಯೋಗದ ಅಗತ್ಯ ಇಲ್ಲ. ಯಾರಿಗೆ ಆ ದೈಹಿಕ ಚಟುವಟಿಕೆಗಳನ್ನ ಮಾಡಕ್ಕಾಗಲ್ವೋ ಅಂತವ್ರು ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ಕೆಲಸ ಒಂದ್ ಸ್ವಲ್ಪ ದೈಹಿಕ ಚಟುವಟಿಕೆಗಳ ತರ ಯೋಗ ಪ್ರಾಣಾಯಾಮ ಮಾಡ್ಬೋದೇನೋ ಅಂತ ನನಗೆ
ಕಾರ್ಯಕ್ರಮಗಳು ನಡೀತಾನೆ ಇರ್ತದೆ. ಮತ್ತೆ ಕಣ್ಣಿನ ಒಂದು ಶಿಬಿರವನ್ನು ಇವ್ರು ಮಾಡ್ತಾ ಇರ್ತಾರೆ. ಬೇರೆ ಬೇರೆ ಕಾರ್ಯಕ್ರಮಗಳು ಸದಾ ಇಲ್ಲಿ ನಡೀತಾ ಇದೆ. ಹಾಗಾಗಿ ಮಠಗಳು ಈ ತರದ ಕೆಲಸಗಳನ್ನ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಸೊ ಅದು ಸಮಾಜಕ್ಕೆ ಅಲ್ಲಿರ್ತಕ್ಕಂಥ ಎಲ್ಲ ಜನತೆಗೆ ಇದು ಅನುಕೂಲಗಳನ್ನ ತುಂಬಾ ಅನುಕೂಲವನ್ನ ಮಾಡುವಂತ ಒಂದು ಕಾರ್ಯ ಇದಾಗಿದೆ. ಇನ್ನ ಆರೋಗ್ಯದ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ಕೋಲ್ಕರ್ ಸರ್ ತುಂಬಾ ಮಾರ್ಮಿಕವಾಗಿ ಕೆಲವೊಂದು ವಿಷಯಗಳನ್ನ ಹೇಳಿದ್ರು. ಸೊ ಯೋಗ ಬೇಕಿಲ್ಲ ಅಂದ್ರು, ಬಟ್ ನನ್ನ ಅಭಿಪ್ರಾಯದ ಪ್ರಕಾರ ಇವತ್ತಿನ ಒಂದು ಕಾಲಮಾನದಲ್ಲಿ ಮೊದಲೆಲ್ಲ ಬೇಕಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಕೆಲಸಗಳನ್ನ ನಾವೇ ಮಾಡ್ಕೊಳ್ತಾ ಇದ್ವಿ. ಮೊದಲೆಲ್ಲ ರುಬ್ಬೋ ಕೆಲಸ ಮಾಡ್ತಾ ಇದ್ವಿ, ರೊಟ್ಟಿ ಬಡಿತಾ ಇದ್ವಿ. ರೊಟ್ಟಿ ಬಡಿಯೋದ್ರ ಮೂಲಕ ಆಕ್ಯುಪ್ರೆಷರ್ ಆಗ್ತಾ ಇತ್ತು. ಆ ಹೊಲಗಳು ಕುಟ್ಟೋ ಕೆಲಸ ಮಾಡ್ತಾ ಇದ್ವಿ, ಜೊತೆಗೆ ಆ ಹೊಲದೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ವಿ. ಆಮೇಲೆ ನಡ್ಕೊಂಡು ಅಡ್ಡಾಡ್ತಾ ಇದ್ವಿ. ಇವತ್ತು ಯಾರು ನಡೀತಾ ಇಲ್ಲ. ಮೊನ್ನೆ ಒಂದೆಲ್ಲ ಒಂದು ಜೋಕ್ ಕೇಳಿದೆ ನಾನು.
ದಿನಮಾನದಲ್ಲಿ ಸುತ್ತ ಬಹಳಷ್ಟು ವೈದ್ಯರು ಜನಾನುರಾಗಿಯಾಗಿ ನಾವು ಕೆಲವು ಕೆಲವೊಂದ್ಸರಿ ನಾವು ಹೇಳ್ಬಾರ್ದು ಅದನ್ನ, ಕೆಲವೊಂದ್ಸರಿ ನಮ್ಮ ಹತ್ರ ಬಂದಿರುವಂತಹ ಪೇಷಂಟ್ಸ್ ಗಳಿಗೆ ನಾವು ಫ್ರೀ ಕನ್ಸಲ್ಟೇಷನ್ ಮಾಡಿ ಮೆಡಿಸಿನ್ ಸಹಿತ ಉಚಿತವಾಗಿ ಕೊಟ್ಟು ತಾವು ಊರಿಗೆ ಹೋಗ್ಲಿಕ್ಕೆ ಅನಾನುಕೂಲತೆ ಇದ್ರೆ ಕೈಯಿಂದ ಕೊಟ್ಟು ಕಳಿಸಿರೋ ಉದಾಹರಣೆಗಳನ್ನು ಇದಾವೆ. ಸೊ ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ ಸಂಕಲ್ಪ. ಸೊ ನಾವು ಯಾವ ರೀತಿ ಸಂಕಲ್ಪ ಮಾಡಿ ಇರುವಂತ ಕ್ಷೇತ್ರದಲ್ಲಿ ನಾವು ಯಾವ ರೀತಿ ವರ್ಕ್ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಅದಕ್ಕೆ ಆ, ತಾವು ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮೊಟ್ಟಿಗೆ ವೈದ್ಯಕೀಯ ಸಂದರ್ಶನಕ್ಕೆ ಒಳಪಟ್ಟಾಗ ಅದರ ಅನುಭವ ಹಾಗೂ ವ್ಯತ್ಯಾಸವನ್ನು ತಾವು ಅದನ್ನ ಮನಗಣ್ಬಹುದು ಅನ್ನೋದನ್ನ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಭಾಗದಿಂದ ಖಂಡಿತವಾಗಿ ಆ ಕಾರ್ಯಕ್ರಮಕ್ಕೆ ನಾವು ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಸಹಕಾರ ಕೊಡ್ತೀವಿ. ಒಳ್ಳೆ ಕಾರ್ಯಕ್ರಮ ಮಾಡಿ ಅದಾದ್ಮೇಲೆ ಕೂಡ ನಮ್ಮ ಚಿಕ್ಕಬಣಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕೆ ಎನ್ ಆರ್ ಹಾಸ್ಪಿಟ್ಲ್ ಸಾಹೇಬ್ ಅದಕ್ಕೆ ಅನುಮತಿ ನಿಮ್ಮ ಸಹಕಾರ ಕೊಟ್ಟರೆ ಖಂಡಿತವಾಗ್ಲೂ ನಮ್ಮ ಚಿಕ್ಕಬಣಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏಳಳ್ಳಿ ಬರ್ತಾವಲ್ಲಿ, ಅದಕ್ಕೆ ತಾವು ಸಹಕಾರ ಕೊಟ್ಟರೆ ಖಂಡಿತವಾಗ್ಲೂ ಅದನ್ನು ನಾವು ನೇತೃತ್ವ ವಹಿಸ್ಕೊಂಡು ನಾವು ಮಾಡಿಕೊಡ್ತೀವಿ. ಹಾಗಂತೇಳಿ ಎಲ್ಲರಿಗೂ ಯಾಗಲೂ ಮಾತಾಡಿದ್ರೆ ಅದ್ರ ತಕ್ಕಂಗೆಲ್ಲ ಆರೋಗ್ಯವನ್ನು ಕಾಪಾಡ್ಕೊಂಡು, ಆರೋಗ್ಯ ಇಲ್ಲ ಅಂದ್ರೆ ಏನಿಲ್ಲ, ಶೂನ್ಯ. ಒಂದೇ ಮಾತನ್ನ ಹೇಳ್ಬೇಕು, ನಾವು ಈ ಬದುಕೋದಕ್ಕೋಸ್ಕರ ಆರೋಗ್ಯ ಇತ್ತಂದ್ರೆ ಬೇಕಾದ ಸಾಧನೆ ಮಾಡ್ಬೋದು, ಜೀವನದಲ್ಲಿ ಏನೇ ಅನ್ಕೊಂಡು ಅದು ಅಚೀವ್ಮೆಂಟ್ ಮಾಡ್ಬೋದು. ಆ ಮಾತು ಬೇರೆ.
ತಪ್ಪು ಕಲ್ಪನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಜನರಲ್ಲಿ ಸಾಮಾನ್ಯವಾಗಿ ಏನ್ ಭಾವನೆ ಇದೆ ಅಂದ್ರೆ ಆಸ್ಪತ್ರೆಗಳು, ಈಗ ಉದಾಹರಣೆಗೆ ನಾವು ಆಸ್ಪತ್ರೆಗಳು ಇವತ್ತು ನಾವು ಕ್ಯಾಂಪ್ ಮಾಡ್ತಾ ಇದೀವಿ ಅಂದ್ರೆ ಯಾವುದೇ ಒಂದು ಕಮರ್ಷಿಯಲ್ ಇಂಟೆನ್ಷನ್ ಅಲ್ಲ. ಸೊ ನಾನು ಕೆಲವು ಹಲವಾರು ಬಾರಿ ಹಾಸ್ಯ ಭಾಷಣಕಾರರು ಅಥವಾ ಇನ್ನಿತರೆ ವೈದ್ಯಕೀಯೇತರ ಜನರು ಭಾಷಣ ಮಾಡುವಾಗ ಅಬ್ಸರ್ವ್ ಮಾಡಿದ್ದೀನಿ. ಕೆಲವು ಜೋಕ್ಸ್ ಗಳನ್ನು ಸಹಿತ ಕೇಳಿದ್ದೀನಿ. ಏನಪ್ಪಾ ಅಂದ್ರೆ, ಸೊ ಪ್ರತಿಯೊಂದು ಉದ್ಯೋಗದಲ್ಲಿ ಇರೋರು ಬೆಳಗ್ಗೆ ಎದ್ದ ತಕ್ಷಣ ಏನಂತ ಪ್ರಾರ್ಥನೆ ಮಾಡ್ತಾರೆ, ಕಿರಾಣಿ ಅಂಗಡಿಯವನು ಎದ್ದ ತಕ್ಷಣ ಏನಂತ ಪ್ರಾರ್ಥನೆ ಮಾಡ್ತಾನೆ, ನನಗೆ ಬಹಳ ವ್ಯಾಪಾರ ಆಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ. ಸೊ ಇದೇ ರೀತಿ ವೈದ್ಯರು ಏನಂತ ಪ್ರಾರ್ಥನೆ ಮಾಡಬಹುದು, ಜನರು ರೋಗಕ್ಕೆ ಬೀಳ್ಲಿ ಅಂತ ಪ್ರಾರ್ಥನೆ ಮಾಡಬಹುದು ಅಂತ ಈ ರೀತಿ ಕೆಲವು ಜೋಕ್ಸ್ ಗಳನ್ನು ನಾನು ಕೇಳಿದ್ದೀನಿ. ಸೊ ಇದನ್ನ ನಾವು ವ್ಯಾಖ್ಯಾನಿಸುವ ರೀತಿಯಲ್ಲಿ ಹೋಗುತ್ತೆ ಸರ್. ಈಗ ನಾವು ವೈದ್ಯರಾಗಿ ಈಗ ತಾವು ಕೇಳ್ಬೋದು, ನೀವು ಎದ್ದೆ ನಾವು ಏನಂತ ಪ್ರಾರ್ಥನೆ ಮಾಡ್ತೀರಂದ್ರೆ ಜನರು ರೋಗಿಗಳು ಆಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡಲ್ಲ, ಎಕ್ಸಿಸ್ಟಿಂಗ್ ರೋಗಿಗಳೇನಿದಾರಲ್ಲ ಇರೋದ್ರಲ್ಲಿ ನಮ್ಮ ಹತ್ರ ಬರ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ.
What I mean to say is, ನಾವು ಏನ್ ಹೇಳ್ ನಾನೇನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಯಾವುದೇ ವೈದ್ಯರಾಗ್ಲಿ, ಬರೀ ನಾನೇ ಅಂತಲ್ಲ, ಯಾವುದೇ ಈ ಗಂಗಾವತಿಯಲ್ಲಿ ಎಷ್ಟು ವೈದ್ಯರಿದ್ದಾರೆ, ನನ್ನ ವೈದ್ಯ ಮಿತ್ರರಿರ್ಬೋದು, ಸೀನಿಯರ್ ವೈದ್ಯರಿರ್ಬೋದು, ಯಾರಿಗೇ ಆಗ್ಲಿ ಜನರು ರೋಗಕ್ಕೆ ತುತ್ತಾಗ್ಲಿ, ಅವ್ರು ನಮ್ಮ ಹತ್ರ ಬರ್ಲಿ ಅನ್ನೋ ಭಾವನೆ ದೇವರಾಣೆ ಯಾರಿಗಿರೋದಿಲ್ಲ. ನಮ್ದು ಏನು ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ನಮ್ಮ ಮೆಡಿಕಲ್ ಫೀಲ್ಡ್ ಅಥವಾ ಆಲ್ರೆಡಿ ವೈದ್ಯರದ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ತಮಗೆ ಗೊತ್ತಿರ್ಬೋದು, ಯಾವಾಗ ಈ ವೈದ್ಯಕೀಯ ಶಾಸ್ತ್ರ ಇರ್ಬೋದು ಅಥವಾ ಯಾವಾಗ ಈ ಒಂದು ಮೆಡಿಕಲ್ ಪ್ರಾಕ್ಟೀಸ್ ಅನ್ನೋದು ಅನುಷ್ಠಾನಕ್ಕೆ ಬಂತು, ಕಾಲಕ್ರಮೇಣ ಅನುಷ್ಠಾನಕ್ಕೆ ಬಂತು, ವೈದ್ಯರು ಮೇನ್ they are ಸಾಮಾಜಿಕ ಕಾರ್ಯಕರ್ತರು.